ಬಾವಾ, ನಿಮ್ಮನೆ ಕಾರ್ಯಕ್ರಮಕ್ಕೆ ಆರ್ನೂರು ಜನ ಅಂದಾಜಿದ್ದು ಹೇಳಿದ್ದೆ. ಅಲ್ಲಿ ಅಡಿಗೆ ಭಟ್ರ ಹತ್ರ ಇನ್ನೂರು ಜನಕ್ಕೆ ಫಸ್ಟು ಸ್ವೀಟ್ ಐಟಮ್ಮು, ಇನ್ನೂರು ಜನಕ್ಕೆ ಫಸ್ಟು ಖಾರದ ಐಟಮ್ಮು ಮಾಡು ಹೇಳಿದ್ದೀರ. ಅದು ಹ್ಯಾಂಗ್ ಸಾಕಾಗ್ತಾ? ಅದು ಆರ್ನೂರು ಜನರಲ್ಲಿ ಇನ್ನೂರು ಜನಕ್ಕೆ ಶ್ಯುಗರು, ಅವು ಸ್ವೀಟ್ ಐಟಮ್ ತಿಂತಿಲ್ಲ, ಅವಕ್ಕೆ ಖಾರದ ಐಟಮ್ ಒಂದು ಹಾಕಿರ. ಇನ್ ಇನ್ನೂರು ಜನಕ್ಕೆ ಬೀಪಿ, ಅವು ಖಾರದ ಐಟಮ್ ತಿಂತಿಲ್ಲ, ಅವಕ್ಕೆ ಸ್ವೀಟ್ ಒಂದು ಹಾಕಿರ. ಆಮೇಲೆ ಇನ್ನು ಒಂದು ನೂರು ಜನಕ್ಕೆ ಶ್ಯುಗರು ಬೀಪಿ ಎರಡು ಇದ್ದು, ಅವು ಬರೀ ಅನ್ನ ಸಾರು ಒಂದೇ ತಿಂತ. ಇನ್ನು ಬಾಕಿ ಒಂದು ನೂರು ಜನಕ್ಕೆ ಮಾಡಿದ್ರಲ್ಲೇ ಸುಧಾರಿಸಿರತ್ತು.
<laughs>